ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಸುಪಿಂಟರ್ನ ಅಭಿವೃದ್ಧಿ ಸಿದ್ಧಾಂತ, ಈ ಸಿದ್ಧಾಂತದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋಣ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆ. ಸುಪಿಂಟರ್ ಸಿದ್ಧಾಂತದ ಎಲ್ಲ ಮೂಲ ಅಂಶಗಳನ್ನು ಅವರ ಗ್ರಂಥವಾದಂಥ The Theory of Economic Development ಅಂತೇಳಿ ಈ ಗ್ರಂಥವನ್ನು ಬರೆದಿದ್ದ ಯಾವಾಗ? 1912ರಲ್ಲಿ. ಅದರಲ್ಲಿ ಸ್ಪಷ್ಟವಾಗಿ ಕಾಣ್ತೀವಿ ನಾವು. ಈ ಒಂದು ಗ್ರಂಥವನ್ನು ಇದನ್ನು ತಮ್ಮ ನಂತರದ ಕೃತಿಯಲ್ಲಿ ಸ್ವಲ್ಪ ವಿಶದೀಕರಿಸಿ 1939ರಲ್ಲಿ ಪ್ರಕಟವಾದ ಬಿಸ್ನೆಸ್ ಸೈಕಲ್ ಅಂತೇಳಿ ಆ ಎಂಬ ಗ್ರಂಥದಲ್ಲಿ ಪರಿಪೂರ್ಣತೆಯನ್ನು ಕಂಡಿದೆ. ನೋಡಲಿ, ತಮ್ಮ ಸಿದ್ಧಾಂತದ ಅಂಶಗಳನ್ನು the theory of economic ಡೆವಲಪ್ಮೆಂಟಲ್ಲಿ ಪ್ರಾರಂಭ ಮಾಡಿ ಏನು ಬಿಸ್ನೆಸ್ ಸೈಕಲ್ ಅಂತ ಒಂದು ಗ್ರಂಥ ಇದೆಯಲ್ಲ, ಆ ಗ್ರಂಥದಲ್ಲಿ ಪರಿಪೂರ್ಣವಾದಂಥ ಮಾಹಿತಿಯನ್ನು ಕಂಡುಕೊಳ್ಳುವಂಥ ಕೆಲಸವನ್ನು ಮಾಡಲಾಗಿದೆ. ಇಲ್ಲಿ ಆರ್ಥಿಕ ಅಭಿವೃದ್ಧಿಯ ಕಾರ್ಯಸಾಧನೆಗೆ ಉದ್ಯಮ ಸಂಘಟನೆ ಮತ್ತು ನವ ಪರಿವರ್ತನೆಗಳು ಬೆನ್ನೆಲುಬು ಇದ್ದಂತೆ ಎಂಬುದು ಸುಪಿಂಟರ್ನ ಒಂದು ಸಿದ್ಧಾಂತದ ಸಾರಾಂಶ ಆಗಿದೆ. ಏನು ಆರ್ಥಿಕ ಅಭಿವೃದ್ಧಿ ಉಂಟಾಗಬೇಕಂತಂದ್ರೆ ಸುಪಿಂಟರ್ ಏನಂತಾನ, ಒಂದು ಉದ್ಯಮ ಸಂಘಟನೆ ಬೇಕು, ಇನ್ನೊಂದು ನವ ಪರಿವರ್ತನೆ ಬೇಕು. ಇವೆರಡು ಬೆನ್ನೆಲುಬಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ ಎಂಬುದು ಸುಪಿಂಟರ್ನ ಒಂದು ಅಭಿಮತ ಆಗಿದೆ. ಇಲ್ಲಿ ನವಪ್ರವರ್ತಕನು ಪ್ರಗತಿಯ ಪ್ರಕ್ರಿಯೆಯ ನಾಯಕನಿದ್ದಂತೆ ಎಂಬುದು ಸುಪಿಂಟರ್ನ ಒಂದು ನಂಬಿಕೆ ಆಗಿದೆ. ಏನು ನವಪ್ರವರ್ತಕನಲ್ಲ, ಈತನಿಗೆ ನಾಯಕ ಅಂತ ಕರೆದಾನೆ. ಎದರ ನಾಯಕ? ಈ ಪ್ರಗತಿಯ ಚಟುವಟಿಕೆ ಪ್ರಕ್ರಿಯೆಯ ನಾಯಕ ಅಂತೇಳಿ ಆತನಿಗೆ ಸ್ಥಾನವನ್ನು ಕೊಡುವಂಥ ಕೆಲಸವನ್ನು ಯಾರು ಮಾಡ್ಯಾರ ಅಂತಂದ್ರೆ ಸುಪಿಂಟರನು ಮಾಡಿದ್ದಾನೆ. ಇಷ್ಟು ನೀವು ಪೀಠಿಕೆಯಲ್ಲಿ ಗಮನಿಸಬೇಕಾಗ್ತದೆ. ಪೀಠಿಕೆ ಆದಮೇಲೆ ಈ ಸಿದ್ಧಾಂತದ ಅಂಶಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋಣ. ಸಿದ್ಧಾಂತದ ಅಂಶಗಳಂತೇಳಿ ಒಂದನೆಯ ಅಂಶ ವರ್ತುಲ ಆಕಾರದ ಪ್ರವಣ ಅಂತೇಳಿ, ಸರ್ಕ್ಯುಲರ್ ಫ್ಲೋ ಅಂತೇಳಿ, ಇದು ಒಂದನೆಯ ಅಂಶವಾಗಿದೆ. ಇಲ್ಲಿ ನೋಡ್ರಿ, ಆರ್ಥಿಕತೆಯು ನಿಶ್ಚಲ ಸಮಸ್ಥಿತಿಯಲ್ಲಿ ಇರುತ್ತದೆ ಎಂಬುದು ಸುಪಿಂಟರ್ನ ಒಂದು ಸಿದ್ಧಾಂತದ ಕಲ್ಪನೆ ಆಗಿದೆ. ಏನು ನಿಶ್ಚಲ ಸ್ಥಿತಿಯಲ್ಲಿ ಕಂಡುಬರ್ತದೆ. ಹೀಗಾಗಿ ಆರ್ಥಿಕತೆಯು ಪರಿಪೂರ್ಣ ಪೈಪೋಟಿಯ ಲಕ್ಷಣಗಳನ್ನು ಹೊಂದಿರುತ್ತದೆ.
ನಿಶ್ಚಲವಾದಂಥ ಸಮಸ್ಥಿತಿಯಲ್ಲಿ ಕಂಡುಬರ್ತದೆ ಮತ್ತು ಆರ್ಥಿಕತೆಯಲ್ಲಿ ಎಂಥ ಲಕ್ಷಣ ಇರ್ತಾವು? ಪರಿಪೂರ್ಣ ಪೈಪೋಟಿಯ ಲಕ್ಷಣಗಳನ್ನು ಹೊಂದಿರುತ್ತದೆ ಎಂಬುದು ಕಲ್ಪನೆಯಾಗಿದೆ. ಅಂದರೆ ಇಂತಹ ಒಂದು ಆರ್ಥಿಕತೆಯಲ್ಲಿ ಉಳಿತಾಯ, ಹೂಡಿಕೆ, ಅನೈಚ್ಛಿಕ ನಿರುದ್ಯೋಗ ಇವ್ಯಾವು ಏನಾಗೋದಿಲ್ಲ, ಕಂಡು ಬರುವುದಿಲ್ಲ. ಅಷ್ಟೇ ಅಲ್ಲದೆ ಲಾಭ ಮತ್ತು ಬಡ್ಡಿಗಳು ಏನಾಗಿರ್ತವೆ ಇಲ್ಲಿ? ಶೂನ್ಯವಾಗಿ ಕಂಡು ಬರ್ತವೆ. ಹೂಡಿಕೆ, ಉಳಿತಾಯ, ನಿರುದ್ಯೋಗ, ಲಾಭ, ಬಡ್ಡಿ ಇವೆಲ್ಲ ಶೂನ್ಯ ಅಥವಾ ಇವು ಬದಲಾವಣೆಗೆ ಒಳಪಡೋದಿಲ್ಲ. ಒಂದು ರೀತಿಯ ವಸ್ತುಗಳನ್ನು ಪ್ರತಿ ವರ್ಷವೂ ಮೊದಲಿನ ವಿಧದಲ್ಲಿಯೇ ಉತ್ಪಾದನೆ ಮಾಡಲಾಗ್ತದೆ. ಅಂದ್ರೆ ನಮಗೆ ಬೇಕಾದಂಥ ವಸ್ತುಗಳನ್ನು ಪ್ರತಿ ವರ್ಷ ಏನು ಮಾಡ್ತೀವಿ ನಾವು? ಉತ್ಪಾದನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಎಲ್ಲ ಉತ್ಪಾದಕರು ತಮ್ಮ ಸರಕುಗಳಿಗಿರುವ ಬೇಡಿಕೆಯನ್ನು ಬಲ್ಲವರಾಗಿದ್ದು ಬೇಡಿಕೆಗೆ ಅನುಗುಣವಾಗಿ ಸಪ್ಲೈಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಏನು ಇಲ್ಲಿ ವಸ್ತುವನ್ನು ಉತ್ಪಾದನೆ ಮಾಡುವಂಥ ಏನು ಉತ್ಪಾದಕರದಾಗಲ್ಲ, ತಾವು ಉತ್ಪಾದನೆ ಮಾಡುವಂಥ ವಸ್ತುಗಳಿಗೆ ಬೇಡಿಕೆಯನ್ನು ಆಧರಿಸಿಕೊಂಡು ಆ ಬೇಡಿಕೆಗೆ ಅನುಗುಣವಾಗಿ ಏನು ಮಾಡ್ತಾರೆ? ವಸ್ತುಗಳನ್ನು ಸಪ್ಲೈ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದಕ್ಕಾಗಿ ಆದ್ದರಿಂದ ಎಲ್ಲ ಸಮಯಗಳಲ್ಲಿ ಕೂಡ ಈ ಬೇಡಿಕೆ ಮತ್ತು ಪೂರೈಕೆ ಸಮಸ್ಥಿತಿಯಲ್ಲಿ ಕಂಡುಬರುತ್ತವೆ ಎಂಬುದು ಯಾರ ಒಂದು ವಾದವಾಗಿದೆ? ಸುಪಿಂಟರ್ನ ಒಂದು ವಾದ ಆಗಿದೆ. ಇನ್ನು ಸೆಕೆಂಡ್ ಒನ್ ವಿದ್ಯಾರ್ಥಿಗಳೇ, ನವಪ್ರವರ್ತನೆಗಳು ಅಥವಾ ಸಂಘಟಕಾರನ ಪಾತ್ರ ಅಂತೇಳಿ ಇದು ಅತಿ ಪ್ರಮುಖವಾದಂಥ ಒಂದು ಅಂಶ ಆಗಿದೆ. ಇಲ್ಲಿ ನೋಡ್ರಿ, ಸುಪಿಂಟರ್ನ ಅಭಿವೃದ್ಧಿಯ ಒಂದು ಕ್ರಿಯೆಯಲ್ಲಿ ಸಂಘಟನಾಕಾರನು ಕೇಂದ್ರ ವ್ಯಕ್ತಿ ಆಗಿದ್ದಾನೆ. ನವಪ್ರವರ್ತನೆ ಅಥವಾ ಈ ಸಂಘಟನಾಕಾರ ಆರ್ಥಿಕ ಅಭಿವೃದ್ಧಿಯ ಒಂದು ಏನು ಚಟುವಟಿಕೆ ಇದೆಯಲ್ಲ, ಆ ಚಟುವಟಿಕೆಯಲ್ಲಿ ಕೇಂದ್ರ ಸ್ಥಾನವನ್ನು ಕೊಡಲಾಗಿದೆ. ಯಾಕಂತಂದ್ರೆ ಅವನೊಬ್ಬ ನಾವೀನ್ಯಕಾರ. ನಾವೀನ್ಯಕಾರ ಅಂತಂದ್ರೆ ಹೊಸ ಹೊಸದನ್ನು ಸೃಷ್ಟಿ ಮಾಡುವಂಥ ಒಬ್ಬ ವ್ಯಕ್ತಿಗೆ ನಾವು ನಾವೀನ್ಯಕಾರ ಅಂತ ಕರಿತೀವಿ. ಒಬ್ಬ ನಾವೀನ್ಯಕಾರ ಉತ್ಪಾದನಾಂಗಗಳ ಹೊಸ ಮಿಶ್ರಣಗಳನ್ನು ಆವಿಷ್ಕರಿಸುವ ವ್ಯಕ್ತಿಯಾಗಿರ್ತಾನೆ. ಏನು ನಾವೀನ್ಯಕಾರ ಅಷ್ಟೇ ಅಲ್ಲದೆ ಉತ್ಪಾದನಾಂಗಗಳ ಹೊಸ ಹೊಸ ಮಿಶ್ರಣಗಳನ್ನು ಆವಿಷ್ಕಾರ ಮಾಡುವಂಥ ಕೆಲಸವನ್ನು ಯಾರು ಮಾಡ್ತಾರೆ ಅಂತಂದ್ರೆ ಈ ಸಂಘಟನಾಕಾರ ಮಾಡ್ತಾನೆ. ಹೀಗಾಗಿ ಸುಪಿಟ್ಟರ್ನ ಪ್ರಕಾರ ನಾವೀನ್ಯತೆ ಅಥವಾ ಆವಿಷ್ಕಾರ ಎಂದರೆ ಈ ಕೆಳಗಿನವುಗಳಲ್ಲಿ ಯಾವುದಾದರೂ ಒಂದು ಆಗಿರಬಹುದು. ನೋಡಿ, ಇಲ್ಲಿ ಕೆಳಗಡೆ ಕೆಲವು ಅಂಶಗಳದಾವೆ. ಆ ಅಂಶಗಳಲ್ಲಿ ಯಾವುದಾದರೂ ಅಂಶಕ್ಕೆ ನಾವು ಏನಂತ ಕರಿತೇವೆ ಅಂತಂದ್ರೆ ನಾವೀನ್ಯತೆ ಅಥವಾ ಆವಿಷ್ಕಾರ ಅಂತ ಕರಿತೀವಿ. ಈ ನಾವೀನ್ಯತೆ ಮತ್ತು ಆವಿಷ್ಕಾರದಿಂದ ದೇಶದ ಆರ್ಥಿಕ ಅಭಿವೃದ್ಧಿ ಏನಾಗ್ತದೆ? ಚೇತನಗೊಳ್ಳುವಂಥ ಕೆಲಸ ಆಗ್ತದೆ ಎಂಬುದು ಸುಪಿಂಟರ್ನ ಒಂದು ವಾದ.
ಅವು ಯಾವಂತಂದ್ರೆ, ಒಂದು ಹೊಸ ಸರಕಿನ ಪರಿಚಯವನ್ನು ಮಾಡಿಕೊಡ್ಬೋದು, ಅವು ನಾವು ಆವಿಷ್ಕಾರ ಅಂತ ಕರಿತೀವಿ. ಎರಡನೇದು, ಹೊಸ ಉತ್ಪಾದನಾ ವಿಧಾನವನ್ನು ಕಂಡುಹಿಡಿಯುವುದು, ಅದಕ್ಕೆ ನಾವು ಆವಿಷ್ಕಾರ ಅಂತ ಕರಿತೀವಿ. ಹೊಸ ಮಾರುಕಟ್ಟೆಗಳನ್ನು ಕಂಡುಕೊಳ್ಳುವುದು, ಆದರೆ ನಾವು ನಾವೀನ್ಯತೆ ಅಥವಾ ಆವಿಷ್ಕಾರ ಅಂತ ಕರಿತೀವಿ. ನಾಲ್ಕು, ಕಚ್ಚಾ ಪದಾರ್ಥಗಳ ಪೂರೈಕೆಯ ಹೊಸ ವಲಯಗಳನ್ನು ಅನ್ವೇಷಣೆ ಮಾಡೋದು, ಅವಕ್ಕೆ ನಾವು ಆವಿಷ್ಕಾರ ಅಂತೇವೆ. ಐದು, ಯಾವುದೇ ಕೈಗಾರಿಕೆಯ ಪುನರ್ ಸಂಘಟನೆಯನ್ನು ಮಾಡುವಂಥ ಒಂದು ಕೆಲಸ. ಇವೇನು ಐದು ಅಂಶಗಳದಾವಲ್ಲ, ಈ ಐದು ಅಂಶಗಳು ನಾವು ಯಾವುದಾದ್ರೂ ಒಂದು ಮಾಡಿದ್ರೆ ಆ ವ್ಯಕ್ತಿಗೆ ನಾವು ಏನು ಕರಿತೀವಿ? ನಾವೀನ್ಯತೆ ಅಥವಾ ಆವಿಷ್ಕಾರ ಅಂತೇಳಿ ಸುಪಿಂಟರನು ಕರೆದಿದ್ದಾರೆ. ಓಕೆನಾ? ಈ ಎಲ್ಲ ಐದು ಅಂಶಗಳಿಂದ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆ ಒಂದಲ್ಲ ಒಂದು ರೀತಿಯಲ್ಲಿ ಲಭ್ಯ ಆಗ್ತದೆ. ಮೂರನೆಯ ಒಂದು ಪ್ರಮುಖವಾದಂಥ ಅಂಶ ಉದ್ಯಮ ಪ್ರೇರಣೆಯ ಅಂಶಗಳಂತೇಳಿ. ಇಲ್ಲಿ ನೋಡ್ರಿ, ಉದ್ಯಮ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ಹೊಸತನ್ನು ಸೃಷ್ಟಿಸುವ ಕಾರ್ಯವಾಗಿರ್ತದೆ. ನೋಡಿ, ಕಂಟಿನ್ಯೂಸ್ ಆಗಿ ನಾವೇನು ಮಾಡಬೇಕು? ಉದ್ಯಮ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ಹೊಸ ಹೊಸ ಒಂದು ಐಡಿಯಾಗಳನ್ನು, ಹೊಸ ಹೊಸ ಒಂದು ವಿಚಾರಗಳನ್ನು ಸೃಷ್ಟಿಸುವಂಥ ಕೆಲಸ ಆಗಬೇಕಾಗ್ತದೆ. ಹೀಗಾಗಿ ಉದ್ಯಮಿಯು ಈ ಕೆಳಗಿನ ಮೂರು ಅಂಶಗಳಿಂದ ಪ್ರೇರಿತನಾಗ್ತಾನೆ. ನೋಡಿ, ಯಾಕೆ ಹೊಸತನ್ನು ಆ ಸೃಷ್ಟಿಸುವಂಥ ಕೆಲಸ ಮಾಡ್ತಾನೆ ಅಂತಂದ್ರೆ, ಇಲ್ಲಿ ಕೆಲವೊಂದು ಕಾರಣಗಳದಾವು. ಈ ಕೆಳಗಿನ ಕಾರಣಗಳಿಂದಾಗಿ ವ್ಯಕ್ತಿ ಏನು ಮಾಡ್ತಾನೆ? ಹೊಸದನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡ್ತಾನೆ. ಅವು ಯಾವ ಅಂತಂದ್ರೆ, ಒಂದು, ಖಾಸಗಿ ವಾಣಿಜ್ಯೋದ್ಯಮವನ್ನು ಬೆಳೆಸಬೇಕೆಂಬ ಬಯಕೆಯಿಂದಾಗಿ ಹೊಸ ಹೊಸ ಕಲ್ಪನೆಗಳನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡ್ತಾನೆ. ನೋಡಿ, ಖಾಸಗಿ ತನ್ನ ಒಂದು ವಾಣಿಜ್ಯೋದ್ಯಮವನ್ನು ಬೆಳೆಸಬೇಕೆಂಬ ಬಯಕೆಯಿಂದಾಗಿ ಹೊಸದನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡ್ತಾನೆ. ಎರಡನೇದು ಯಾವುದು? ಅವನ ಹೆಚ್ಚುಗಾರಿಕೆಯನ್ನು ಸಾಬೀತುಪಡಿಸುವಂಥ ಇಚ್ಛೆ ಇತ್ತಂತಂದ್ರೆ ಹೊಸ ಹೊಸ ತನ್ನ ಅಂದ್ರೆ ತನ್ನ ಸಾಮರ್ಥ್ಯವನ್ನು ಅಥವಾ ತನ್ನ ಕೌಶಲ್ಯವನ್ನು ಸಾಬೀತುಪಡಿಸುವಂಥ ಒಂದು ಇಚ್ಛೆ ಇತ್ತಂತಂದ್ರೆ ಅದು ಹೊಸತನ್ನು ಸೃಷ್ಟಿ ಮಾಡಲು ಕಾರಣ ಆಗ್ತದೆ. ಇನ್ನೊಂದು ಯಾವುದು? ಥರ್ಡ್ ಒನ್, ಹೊಸದನ್ನು ಸೃಷ್ಟಿಸುವಲ್ಲಿ ಸಂತೋಷ ಇರ್ತದೆ. ಒಂದು ಬಯಕೆ, ಇಚ್ಛೆ ಮತ್ತು ಇನ್ನೊಂದು ಸಂತೋಷ, ಇವೆಲ್ಲ ಕಾರಣಗಳಿಂದಾಗಿ ಏನು ಮಾಡ್ತಾನೆ ಉದ್ಯಮಿದಾರ? ಹೊಸ ಹೊಸ ಒಂದು ಪರಿಕಲ್ಪನೆಗಳನ್ನು ಸೃಷ್ಟಿಸುವಂಥ ಕೆಲಸವನ್ನು ಮಾಡ್ತಾನೆ. ಆ ಹೊಸ ಒಂದು ಕಲ್ಪನೆಗಳನ್ನು ಸೃಷ್ಟಿಸುವಂದ್ರೆ ದೇಶದ ಆರ್ಥಿಕ ಅಭಿವೃದ್ಧಿ ಕೂಡ ಏನಾಗ್ತದೆ? ಸುಗಮವಾಗಿ ಹೋಗ್ತದೆ. ಅಂದರೆ ಒಡೆತನಕ್ಕಿಂತ ನಾಯಕತ್ವ ಮಹತ್ವವಾದದ್ದು. ನೋಡಲಿ, ಈಗ ಉದ್ಯಮದ ಒಡೆತನಕ್ಕಿಂತ ಯಾವ ಜಾಸ್ತಿ ಮಹತ್ವ ಅಂತಂದ್ರೆ ಯಾವ ನಾಯಕ ಇರ್ತಾನಲ್ಲ, ಆ ನಾಯಕನಿಗೆ ಮಹತ್ವ ಇರ್ತದೆ. ಹೀಗಾಗಿ ಹೊಸ ಹೊಸ ಕಲ್ಪನೆಗಳ ಆವಿಷ್ಕಾರಕ್ಕೆ ಮಹತ್ವವನ್ನು ಕೊಡಲಾಗ್ತದೆ. ಅದಕ್ಕಾಗಿಯೇ ಉದ್ಯಮಿಯನ್ನು ಬಂಡವಾಳಶಾಹಿ ವ್ಯವಸ್ಥೆಯ ಕೇಂದ್ರ ಬಿಂದುವನ್ನಾಗಿ ನಾವು ಮಾಡಿದ್ದೇವೆ. ನೋಡಿ, ಅದಕ್ಕಾಗಿ ನಾವು ಏನು ಮಾಡೀವಿ, ಏನು ಉದ್ಯಮಿ ಅದಲ್ಲ ಆತನ ಬಂಡವಾಳ ವ್ಯವಸ್ಥೆಯ ಕೇಂದ್ರ ಬಿಂದುವಾಗಿ ನಾವು ಅಧ್ಯಯನವನ್ನು ಮಾಡ್ತೀವಿ. ಆತ ತನ್ನ ಆರ್ಥಿಕ ಕಾರ್ಯಗಳನ್ನು ನಿರ್ವಹಿಸಲು ಉದ್ಯಮಿಗೆ ಎರಡು ಅಂಶಗಳು ಅತ್ಯವಶ್ಯಕವಾಗಿ ಇರ್ತಾವೆ. ಅವು ನಾವು ಕೇಂದ್ರ ಬಿಂದುವಾಗಿ ಏನು ಮಾಡ್ತೇವಲ್ಲ, ಆತನಿಗೆ ಆರ್ಥಿಕ ಕಾರ್ಯವನ್ನು ನಿರ್ವಹಿಸಲು ಉದ್ಯಮಿಗೆ ಎರಡು ಅಂಶಗಳು ಅವಶ್ಯಕವಾಗಿ ಕಂಡುಬರ್ತವೆ. ಅವುಗಳು ಯಾವಂತಂದ್ರೆ, ಒಂದು, ಹೊಸ ಸರಕನ್ನು ಉತ್ಪಾದಿಸಲು ತಂತ್ರಜ್ಞಾನವನ್ನು ಲಭ್ಯತೆಯನ್ನು ಮಾಡಿಕೊಡ್ಬೇಕು ನಾವು. ಅಂದಾಗ ಮಾತ್ರ ಅವ ಏನು ಮಾಡ್ತಾನೆ, ಹೊಸ ಹೊಸ ಸರಕುಗಳನ್ನು ಉತ್ಪಾದನೆ ಮಾಡ್ತಾನೆ. ಆ ಲಭ್ಯತೆನೇ ಇರ್ಲಿಕ್ಕೆ ಅಂತಂದ್ರೆ ಆ ಹೊಸ ಒಂದು ಸರಕುಗಳನ್ನು ಉತ್ಪಾದಿಸಲು ಸಾಧ್ಯ ಆಗೋದಿಲ್ಲ. ಇನ್ನೊಂದೇನು ಅವಶ್ಯಕತೆ ಐತಿ, ಉತ್ಪಾದನಾಂಗಗಳನ್ನು ಬಳಸಿಕೊಳ್ಳಲು ಸಾಲ ರೂಪದ ಹಣವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನೋಡಿ, ಒಂದು ತಂತ್ರಜ್ಞಾನ ಲಭ್ಯತೆ ಮಾಡಿಕೊಡ್ಬೇಕು. ಇನ್ನು ಉತ್ಪಾದನಾಂಗವನ್ನು ಬಳಸಿಕೊಳ್ಳಲು ಏನು ಹಣಕಾಸಿನ ಅವಶ್ಯಕತೆ ಇರುತ್ತಲ್ಲ, ಅದಕ್ಕೆ ಸಾಲದ ರೂಪದ ಹಣವನ್ನು ಒದಗಿಸಿಕೊಡುವುದರ ಮೂಲಕ ಆತ ಏನು ಮಾಡ್ಬೋದು, ಆರ್ಥಿಕ ಕಾರ್ಯವನ್ನು ನಿರ್ವಹಿಸಲು ಸಹಾಯ ಆಗ್ತದೆ ಎಂಬುದು ಸುಪಿಂಟರ್ನ ಒಂದು ಮಹತ್ವವಾದಂಥ ಭಾವನೆ ಆಗಿದೆ. ನಾಲ್ಕನೆಯ ಪ್ರಮುಖವಾದಂಥ ಅಂಶ ಸಾಲದ ಪಾತ್ರದ ಬಗ್ಗೆ ಸುಪಿಂಟರನು ಮಹತ್ವವನ್ನು ಕೊಟ್ಟಿದ್ದಾನೆ. ಸುಪಿಂಟರ್ ಬ್ಯಾಂಕ್ ನಿರ್ಮಿತ ಹಣಕ್ಕೆ ಪ್ರಮುಖ ಪಾತ್ರವನ್ನು ನೀಡುತ್ತಾನೆ. ಅಂದರೆ ಬ್ಯಾಂಕ್ ಕೊಡುವಂಥ ಹಣಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಯಾಕಂತಂದ್ರೆ ಅಭಿವೃದ್ಧಿಯ ಮಾದರಿಯಲ್ಲಿ ಸಾಲ ಸೃಷ್ಟಿ ಒಂದು ಅವಿಭಾಜ್ಯ ಅಂಗ ಎಂದು ಭಾವಿಸಿದಾಗ ಬೆಳವಣಿಗೆ ಸಮಯವಿಲ್ಲದೆ ಕ್ರಿಯೆಯಾಗುತ್ತದೆ. ನೋಡಿ, ಈ ಆರ್ಥಿಕ ಅಭಿವೃದ್ಧಿ ಅಥವಾ ಮಾದರಿಯನ್ನು ಮಾಡುವಾಗ ಸಾಲಕ್ಕೆ ನಾವು ಜಾಸ್ತಿ ಮಹತ್ವ ಕೊಟ್ಟೆ ಅಂತಂದ್ರೆ, ಅಥವಾ ಈ ಸಾಲವನ್ನು ಸೃಷ್ಟಿ ಮಾಡುವಂಥ ಒಂದು ಅವಿಭಾಜ್ಯ ಅಂಗ ಅಂತ ನಾವೇನಾದ್ರು ಭಾವಿಸಿಕೊಂಡ್ರೆ ಬೆಳವಣಿಗೆ ಏನಾಗ್ತದೆ, ಸಮವಿಲ್ಲದೆ ಕಂಟಿನ್ಯೂಸ್ ಆಗಿ ಒಂದು ಕ್ರಿಯೆಯಾಗಿ ಉದ್ಭವ ಆಗ್ತದೆ. ಹೀಗಾಗಿ ಬ್ಯಾಂಕ್ ಸಾಲದಿಂದ ಬಂಡವಾಳ ಹೂಡಿಕೆಯ ಪ್ರಮಾಣವನ್ನು ತಕ್ಷಣ ಹೆಚ್ಚಿಸಲು ಸಾಧ್ಯವಾಗುವುದರಿಂದ, ನೋಡಿ, ಈಗ ಬ್ಯಾಂಕ್ ಏನು ಸಾಲ ಕೊಡ್ತಾವಲ್ಲ, ಆ ಸಾಲ ಕೊಡುವುದರಿಂದ ಏನು ಈ ಬಂಡವಾಳ ಹೂಡಿಕೆ ಮಾಡುವಂಥ ಪ್ರಮಾಣ ಇದೆಯಲ್ಲ, ಅದು ತಕ್ಷಣವಾಗಿ ಏನಾಗ್ತದೆ, ಹೆಚ್ಚಳವನ್ನು ಮಾಡಲು ಸಾಧ್ಯ ಆಗ್ತದೆ. ಹೀಗಾಗಿ ಈ ಪೂರ್ಣೋದ್ಯೋಗ ಪರಿಸ್ಥಿತಿ ಇರುವ ಸಂದರ್ಭಗಳಲ್ಲಿ ಸಂಘಟನಾಕಾರನು ತಮ್ಮ ಆವಿಷ್ಕಾರ ಚಟುವಟಿಕೆಗಳನ್ನು ಬ್ಯಾಂಕ್ ಸಾಲದಿಂದ ವಿಸ್ತರಿಸಿದಾಗ ಸಂಪನ್ಮೂಲಗಳನ್ನು ಅನುಭೋಗಿ ಸರಕುಗಳಿಂದ ಬಂಡವಾಳ ಸರಕು ಕಡೆ ಚಲಿಸುತ್ತವೆ. ನೋಡಿ, ಏನು ಆವಿಷ್ಕಾರಿ ವ್ಯಕ್ತಿಗಳಿರ್ತಾನಲ್ಲ, ಏನು ಸಂಘಟನಾಕಾರ ಇರ್ತಾನಲ್ಲ, ಈ ಬ್ಯಾಂಕಿನ ಮೂಲಕ ಏನು ಸಾಲ ತಗೋತಾನಲ್ಲ, ಆ ಸಾಲವನ್ನು ಪಡೆದುಕೊಳ್ಳುವಂಥ ಇಂದ ಅಥವಾ ಅದನ್ನು ವಿಸ್ತರಣೆ ಮಾಡುವುದರಿಂದ ಏನು ಸಂಪನ್ಮೂಲ ಇರ್ತಾವಲ್ಲ, ಆ ಸಂಪನ್ಮೂಲಗಳನ್ನು ಅನುಭೋಗಿ ಸರಕುಗಳಿಂದ ಬಂಡವಾಳ ಸರಕುಗಳ ಕಡೆಗೆ ಚಲನೆ ಮಾಡಲು ಆ ವ್ಯಕ್ತಿಗೆ ಏನಾಗ್ತದೆ, ಸಾಧ್ಯ ಆಗ್ತದೆ. ಇಷ್ಟೆಲ್ಲ ಆಗುವುದರಿಂದ ಇದರಿಂದಾಗಿ ಅನುಭೋಗದ ಸರಕಿನ ಮಟ್ಟ ಕಡಿಮೆಗೊಳ್ತದೆ.
ಈಗ ಹಣಬರದ ಸರಕಿನ ಪ್ರಮಾಣವನ್ನು ಕಡಿಮೆಗೊಳಿಸಿದ ಮೂಲಕ ಅದರ ಪ್ರಮಾಣ ಕಡಿಮೆ ಆಗ್ತದೆ. ಹೀಗಾಗಿ ಆದ್ದರಿಂದ ಉತ್ಪಾದನಾ ವ್ಯವಸ್ಥೆಯಲ್ಲಿ ಉದ್ರಿ ಹಣದ ಪಾತ್ರವನ್ನು ಎಷ್ಟು ಹೇಳಿದರೂ ನಮಗೆ ಕಡಿಮೆ ಎಂಬುದು ಸುಪಿಂಟರ್ನ ಒಂದು ಭಾವನೆ ಆಗಿದೆ. ಹೀಗಾಗಿ ಹೊಸ ಆವಿಷ್ಕಾರ ಆಗ್ಬೋದು, ಸಂಪನ್ಮೂಲ ಸಮರ್ಪಕ ಬಳಕೆ ಆಗ್ಬೋದು, ಬಂಡವಾಳ ಸರಕುಗಳ ಉತ್ಪಾದನೆ ಆಗ್ಬೋದು, ಅವೆಲ್ಲವುಗಳನ್ನು ಅಥವಾ ಹೂಡಿಕೆ ಪ್ರಮಾಣವನ್ನು ಹೆಚ್ಚಳ ಮಾಡೋದಾಗ್ಬೋದು ಅಥವಾ ಬಂಡವಾಳದ ಪ್ರಮಾಣವನ್ನು ಹೆಚ್ಚಳ ಮಾಡೋದಾಗ್ಬೋದು, ಇವೆಲ್ಲವುದಕ್ಕೆ ಯಾವುದು ಪ್ರಮುಖ ಪಾತ್ರ ಅಂತ ನಾವು ಬ್ಯಾಂಕುಗಳು ನೀಡುವಂಥ ಸಾಲದ ಹಣದ ಪ್ರಮುಖ ಪಾತ್ರ ಅಂತೇಳಿ ಸುಪಿಂಟರ್ನು ತಿಳಿಸಿಕೊಡ್ತಾರೆ. ಇನ್ನು ಫಿಫ್ತ್ ಒನ್ ಯಾವುದು? ಬಂಡವಾಳಶಾಹಿಯ ಅಭಿವೃದ್ಧಿಯ ಪ್ರಕ್ರಿಯೆ. ಇದು ಐದನೆಯ ಒಂದು ಅಂಶವಾಗಿದೆ. ಸುಪಿಂಟರ್ನ ಮಾದರಿಯ ಬಂಡವಾಳಶಾಹಿ ವ್ಯವಸ್ಥೆಯು ಪರಿಪೂರ್ಣ ಪೈಪೋಟಿಯ ನಿಶ್ಚಲ ಸಮಸ್ಥಿತಿಯ ಆರ್ಥಿಕತೆ ಆಗಿದೆ. ನೋಡಿ, ಏನು ಬಂಡವಾಳಶಾಹಿ ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಎಂಥ ಒಂದು ಹಂತದೊಳಗೆ ಕಂಡು ಬರುತ್ತಂತಂದ್ರೆ ಪರಿಪೂರ್ಣ ಪೈಪೋಟಿಯ ನಿಶ್ಚಲ ಸಮಸ್ಥಿತಿಯ ಆರ್ಥಿಕತೆಯಾಗಿ ಕಂಡು ಬರ್ತದೆ. ಅಂದರೆ ಅದರಲ್ಲಿ ನಿವ್ವಳ ಹೂಡಿಕೆ ಮತ್ತು ಜನಸಂಖ್ಯೆ ಬೆಳವಣಿಗೆ ಕಂಡು ಬರುತ್ತಿರುವುದಿಲ್ಲ ಹಾಗೂ ಪೂರ್ಣೋದ್ಯೋಗ ಹಂತ ಕಂಡು ಬರ್ತದೆ. ಇಲ್ಲಿ ನಿವ್ವಳ ಹೂಡಿಕೆ ಆಗ್ಬೋದು ಮತ್ತು ಜನಸಂಖ್ಯೆ ಬೆಳವಣಿಗೆ ಆಗ್ಬೋದು, ಇವು ಕಂಡು ಬರೋದಿಲ್ಲ. ಅದರ ಸದಾಕಾಲ ಆರ್ಥಿಕತೆ ಒಳಗೆ ಏನಿರ್ತದೆ, ಪೂರ್ಣೋದ್ಯೋಗದ ಹಂತವನ್ನು ನಾವು ಕಾಣ್ತೇವೆ. ಅದು ಹಾಗೂ ಹೊಸ ಉತ್ಪಾದನೆಗೆ ಅವಕಾಶಗಳು ಇರುತ್ತವೆ. ನೋಡಿ, ನಾವು ಹೊಸ ಹೊಸ ವಸ್ತುವನ್ನು ಉತ್ಪಾದನೆ ಮಾಡೋಕ್ಕೆ ಇಲ್ಲಿ ಅವಕಾಶವನ್ನು ಮಾಡಿಕೊಳ್ಳಲಾಗ್ತದೆ. ಹೊಸ ಉದ್ಯಮದ ಸ್ಥಾಪನೆಯಿಂದ ಯಥೇಚ್ಛ ಲಾಭ ಸಂಪಾದನೆಗೆ ಅವಕಾಶಗಳು ಕಂಡುಬರುತ್ತಿರುವುದರಿಂದ ಈ ಅವಕಾಶಗಳನ್ನು ಯೋಗ್ಯವಾಗಿ ಉಪಯೋಗಿಸಿಕೊಳ್ಳಲು ಇಚ್ಛಿಸಿ ಉದ್ಯಮಿಗಳು ಬ್ಯಾಂಕುಗಳಿಂದ ಸಾಲ ಪಡೆದು ನವಪರಿವರ್ತನೆ ಕಾರ್ಯಗಳನ್ನು ಕೈಗೊಳ್ಳುತ್ತಾರೆ. ನೋಡಿ, ಈಗ ಲಾಭದ ಉದ್ದೇಶ ಆಗಿ ಏನು ಮಾಡ್ತಾವೆ, ಕೆಲವು ಉದ್ಯಮಗಳು ಮಾರುಕಟ್ಟೆಯನ್ನು ಪ್ರವೇಶ ಮಾಡ್ತಾವೆ. ಹೆಚ್ಚಿನ ಒಂದು ಲಾಭದ ಅವಕಾಶವನ್ನು ಪಡೆದುಕೊಳ್ಳುವ ಸಲುವಾಗಿ ಉದ್ಯಮಿಗಳು ಏನು ಮಾಡ್ತಾರೆ ಅಂತಂದ್ರೆ ಬ್ಯಾಂಕ್ಗಳಿಂದ ಸಾಲವನ್ನು ಪಡೆದು ಆ ಸಾಲವನ್ನು ಪಡೆದಂಥ ಹಣದಿಂದ ನವ ಪರಿವರ್ತನೆಯ ಒಂದು ಕಾರ್ಯವನ್ನು ಕೈಗೊಳ್ಳಲು ಮನಸ್ಸನ್ನು ಮಾಡ್ತಾರೆ. ಯಾಕೆ ಹೆಚ್ಚಿನ ಲಾಭ ಗಳಿಸ್ಬೇಕಂದ್ರೆ ನಾವು ಹೆಚ್ಚು ಒಂದು ಹೊಸ ಹೊಸ ವಿಚಾರ, ಹೊಸ ಹೊಸ ಒಂದು ಆವಿಷ್ಕಾರವನ್ನು ಮಾಡಬೇಕಾಗ್ತದೆ. ಹೀಗಾಗಿ ಈ ಸಾಲವನ್ನು ಪಡೆದುಕೊಂಡು ನವ ಪರಿವರ್ತನೆಯ ಕೈಗೊಳ್ಳುತ್ತಾರೆ ಎಂಬುದು ಯಾರ ಒಂದು ಮನೋಭಾವನೆಯಾಗಿದೆ? ಸುಪಿಂಟರ್ನ ಒಂದು ಮನೋಭಾವನೆ ಆಗಿದೆ. ಹೀಗಾಗಿ ಬ್ಯಾಂಕುಗಳಿಂದ ಸಾಲ ಸೃಷ್ಟಿ ಹೆಚ್ಚಿದಂತೆ ಬೆಲೆಗಳು ಮತ್ತು ಹಣರೂಪಿ ಆದಾಯ ಹೆಚ್ಚಳ ಆಗ್ತವೆ. ಹೀಗಾಗಿ ನಾವಿಲ್ಲಿ ಎಂಥ ಹಂತ ಕಂಡು ಬರ್ತಂದ್ರೆ ಶೃಂಗದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ನೋಡಿ, ಈಗ ಬ್ಯಾಂಕು ನೀಡುವಂಥ ಸಾಲ ಏನೋ ಜಾಸ್ತಿ ಆತಂದ್ರೆ ಒಂದು ಬೆಲೆ ಜಾಸ್ತಿ ಆಗ್ತವೆ, ಇನ್ನೊಂದು ಹಣರೂಪಿ ಆದಾಯ ಹೆಚ್ಚಳವಾಗುವುದರ ಜೊತೆಗೆ ಎಂಥ ಲಕ್ಷಣ ಕಂಡು ಬರ್ತದೆ, ಈ ಶೃಂಗದ ಲಕ್ಷಣ ಕಂಡು ಬರ್ತದೆ. ಶೃಂಗ ಅಂತಂದ್ರೆ ಉತ್ತಮವಾದಂಥ ಹಂತ ಅಂತ ಕರಿತೀವಿ ನಾವು.
ಅದೆಲ್ಲ ಆದಮೇಲೆ ಎಲ್ಲೆಲ್ಲಿಯೂ ಆಶಾವಾದ ತುಂಬಿ ತುಳುಕುತ್ತಿರುತ್ತದೆ. ಹೀಗಾಗಿ ಜನರ ಕೊಳ್ಳುವ ಶಕ್ತಿ ಹೆಚ್ಚಳ ಆಗ್ತದೆ. ಸರಕುಗಳ ಬೇಡಿಕೆಯು ಅವುಗಳ ಪೂರೈಕೆಯನ್ನು ಮಿಕ್ಕಿ ಹೋಗ್ತದೆ. ಉದ್ಯಮ ವಿಸ್ತರಣೆಗೆ ಅವಕಾಶಗಳು ಮತ್ತಷ್ಟು ಜಾಸ್ತಿ ಆಗ್ತವೆ. ಸಾಲಕ್ಕೆ ಬೇಡಿಕೆ ಹೆಚ್ಚಳವಾಗ್ತದೆ. ನೋಡಿ, ಈಗ ಆದಾಯ ಹೆಚ್ಚಳವಾಗುವ ಜೊತೆಗೆ ಎಲ್ಲೆಲ್ಲಿಯೂ ಲಾಭದ ಪ್ರಮಾಣ ಹೆಚ್ಚಳವಾಗಿ ಒಂದು ಚೇತರಿಕೆ ಕಂಡು ಬರ್ತದೆ. ಈ ಜನರ ಆದಾಯ ಹೆಚ್ಚಳ ಕೂಡ ಅವು ಕೊಂಡುಕೊಳ್ಳುವಂಥ ಶಕ್ತಿ ಹೆಚ್ಚಳ ಆಗ್ತದೆ. ಕೊಂಡುಕೊಳ್ಳುವಂಥ ಶಕ್ತಿ ಹೆಚ್ಚಳವಾಗೋದ್ರ ಜೊತೆಗೆ ವಸ್ತುಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಸಪ್ಲೈಯನ್ನು ಮಿಕ್ಕುವಂಥ ಒಂದು ಸನ್ನಿವೇಶ ಇರ್ತದೆ. ಈ ಲಾಭ ಏನು ಮಾಡ್ತದೆ? ಉದ್ಯಮವನ್ನು ವಿಸ್ತರಣೆ ಮಾಡಲು ಅವಕಾಶವನ್ನು ಮಾಡಿಕೊಡುವುದರಿಂದ ಯಾವುದಕ್ಕೆ ಡಿಮಾಂಡ್ ಜಾಸ್ತಿ ಆಗ್ತದೆ? ಸಾಲಕ್ಕೆ ಬೇಡಿಕೆ ಪ್ರಮಾಣ ಹೆಚ್ಚಳ ಆಗ್ತದೆ. ಆಗ ಎರಡನೇ ಹಂತದಲ್ಲಿ ಉದ್ಯಮದ ಬೆಳವಣಿಗೆ ಆಗುತ್ತದೆ. ಆದರೆ ಸ್ವಲ್ಪ ಅವಧಿಯ ನಂತರ ಇದ್ದಕ್ಕಿದ್ದಂತೆಯೇ ಆರ್ಥಿಕತೆಯಲ್ಲಿ ಅವಸಾನದ ಚಿಹ್ನೆಗಳು ತೋರಿ ಬರುತ್ತವೆ. ನೋಡಿ, ಈ ಮಿತಿಮೀರಿಯಾಗಿ ಸ್ಪೀಡಾಗಿ ಹೋಗಿರುವಂಥ ಗಾಡಿ ಒಂದು ಹಂತದಲ್ಲಿ ನಿಲ್ಲಲೇಬೇಕು. ಅದಕ್ಕೆ ನಾವು ಅವಸಾನದ ಹಂತ ಅಂತ ಕರಿತೀವಿ. ನಿರಂತರವಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಹೋದಂತೆ ಕೊನೆಗೆ ಒಂದು ಹಂತವನ್ನು ತಲುಪಬೇಕು. ಆ ಹಂತಕ್ಕೆ ನಾವೇನಂತ ಕರಿತೀವಿ? ಅವಸಾನದ ಚಿಹ್ನೆ ಅಂತ ಕರಿತೀವಿ. ಇಲ್ಲಿ ಹೊಸ ಉದ್ಯಮ ಘಟಕಗಳು ಬೆಳೆದಂತೆ ಅವುಗಳ ಸ್ಪರ್ಧೆಯ ಎದುರಿಗೆ ಹಳೆಯ ಉದ್ಯಮ ಘಟಕಗಳು ಏನು ಮಾಡ್ತಾವೆ? ತತ್ತರಿಸಿ ಹೋಗುವಂಥ ಸಂಭವ ಇರ್ತದೆ. ಹೊಸ ನವ ಪರಿವರ್ತನೆ, ನವ ಆವಿಷ್ಕಾರ, ಹೊಸ ಉದ್ಯಮಗಳ ಪ್ರವೇಶ, ಹಿಂಗೆ ಕಂಟಿನ್ಯೂಸ್ ಆಗಿ ಹೊಸ ತಂತ್ರಜ್ಞಾನ ಬಳಕೆ, ಹಿಂಗೆಲ್ಲ ಬಂದು ಅಂತಂದ್ರೆ ಅಲ್ಲಿ ಉದ್ಯಮಗಳ ಮಧ್ಯೆ ಏನಾಗ್ತದೆ? ಪೈಪೋಟಿ ಏರ್ಪಡ್ತದೆ. ಆ ಪೈಪೋಟಿಯಿಂದಾಗಿ ಆ ಆರ್ಥಿಕತೆಯಲ್ಲಿರುವಂಥ ಹಳೆಯ ಉದ್ಯಮ ಘಟಕ ಏನು ಮಾಡ್ತಾವೆ? ತತ್ತರಿಸು ಅಥವಾ ಅವಸಾನ ಆಗುವಂಥ ಲಕ್ಷಣಗಳು ಕಂಡು ಬರ್ತಾವೆ. ಕೊನೆಗೆ ಬಂಡವಾಳಶಾಹಿ ವ್ಯವಸ್ಥೆಯ ಅಂತ್ಯ, ಕೊನೆಗೆ ಒಂದು ಅಂತ್ಯವನ್ನು ತಲುಪ್ತದೆ. ಅದು ಹೇಗೆ ಅಂತಂದರೆ, ಬಂಡವಾಳಶಾಹಿ ಪದ್ಧತಿಯ ಯಶಸ್ಸೇ ಅದಕ್ಕೆ ಅವಸಾನಕ್ಕೆ ಕಾರಣ ಆಗ್ತದೆ. ಅಂದ್ರೆ ಬಂಡವಾಳಶಾಹಿ ಏನು ಯಶಸ್ಸನ್ನು ಗಳಿಸ್ತಾನಲ್ಲ, ಆ ಯಶಸ್ಸು ಆತನ ಒಂದು ಅವನತಿಗೆ ಕಾರಣವಾಗ್ತದೆ ಎಂಬುದು ಸುಪಿಂಟರ್ನ ಒಂದು ಭಾವನೆ ಆಗಿದೆ. ಇಲ್ಲಿ ತನ್ನೊಳಗೆ ಇರುವ ಸಾಂಸ್ಥಿಕ ಕುಂದುಕೊರತೆಗಳಿಂದಾಗಿ ಬಂಡವಾಳಶಾಹಿ ವ್ಯವಸ್ಥೆ ನಾಶ ಹೊಂದುತ್ತದೆಯೇ ಹೊರತು ಆರ್ಥಿಕ ಮಿತಿಗಳಿಂದ ಅಲ್ಲ ಎಂಬುದು ಒಂದು ಸುಪಿಂಟರ್ನ ಭಾವನೆಯಾಗಿದೆ. ಇಲ್ಲಿ ಬಂಡವಾಳಶಾಹಿ ವ್ಯವಸ್ಥೆಯ ಬೆಳವಣಿಗೆ ಮತ್ತು ಯಶಸ್ಸಿಗೆ ಪೂರಕವಾಗಿದ್ದು ಅದನ್ನು ರಕ್ಷಿಸುತ್ತಿದ್ದ ಸಾಮಾಜಿಕ ಸಂಸ್ಥೆಗಳೇ ಅದರ ವಿನಾಶಕ್ಕೆ ಕಾರಣವಾಗುತ್ತವೆ ಎಂಬುದು ಸುಪಿಂಟರ್ನ ವಿಶ್ಲೇಷಣೆಯ ಒಂದು ತರ್ಕಬದ್ಧವಾಗಿದೆ. ಹೀಗಾಗಿ ಸುಪಿಂಟರ್ನ ಪ್ರಕಾರ ಮೂರು ಪ್ರಧಾನ ಕಾರಣಗಳಿಂದಾಗಿ ಬಂಡವಾಳಶಾಹಿ ವ್ಯವಸ್ಥೆ ಏನಾಗ್ತದೆ, ಆರ್ಥಿಕ ಮತ್ತು ಸಾಮಾಜಿಕ ಬುನಾದಿ ಕುಸಿಯುತ್ತದೆ ಎಂಬುದು ಒಂದು ವಾದವಾಗಿದೆ. ಅದಕ್ಕೇನು ಕಾರಣ ಅಂತಂದ್ರೆ, ಒಂದು ಸಂಘಟನಾ ಕಾರಣ ಕಾರ್ಯ ಹಳತಾಗುವುದು. ಅಂದ್ರೆ ಆತನ ಕಾರ್ಯ ಹಳೆಯದಾಗುವಂತಾಗಲ್ಲ, ಮಿಕ್ಕಿ ಹೋಗೋದಂತಾಗಲ್ಲ, ಅಥವಾ ಹಿಂದುಳಿದಂಥ ಒಂದು ತಂತ್ರಜ್ಞಾನ ಅಂತಾಗಲ್ಲ, ಹಂಗಾಗ್ತದೆ. ಎರಡನೇದು ಯಾವುದು? ಬಂಡವಾಳಶಾಹಿ ಸಮಾಜದ ಸಾಂಸ್ಥಿಕ ಚೌಕಟ್ಟು ನಾಶವಾಗ್ತದೆ. ಮೂರನೇದು ಯಾವುದು? ರಕ್ಷಣೆ ಒದಗಿಸುತ್ತಿದ್ದ ರಾಜಕೀಯ ಪದರದ ನಾಶವಾಗುವುದರ ಜೊತೆಗೆ ಕೊನೆಗೆ ಅವನತಿಯ ಹಂತವನ್ನು ತಲುಪ್ತದ ಎಂಬುದು ಶುಂಪೀಟರ್ನ ಒಂದು ಭಾವನೆ ಆಗಿದೆ. ಇನ್ನು ಕೊನೆಗೆ ಏನು ಸಿದ್ಧಾಂತದ ಟೀಕೆಗಳಂತೇಳಿ. ಮೊದಲನೇ ಟೀಕೆ, ನವಪರಿವರ್ತಕನ ಪಾತ್ರದ ಉಪೇಕ್ಷೆಯನ್ನು ಮಾಡಲಾಗಿದೆ. ಉದ್ರಿಗೆ ಮಿತಿಮೀರಿವಾದಂಥ ಪ್ರಾಶಸ್ತ್ಯವನ್ನು ಕೊಡಲಾಗಿದೆ. ಬಡ ದೇಶಗಳ ಆರ್ಥಿಕ ಚೌಕಟ್ಟಿಗೆ ಸರಿ ಹೊಂದುವುದಿಲ್ಲ. ಉಳಿತಾಯಗಳ ನಿರ್ಲಕ್ಷ್ಯವನ್ನು ಮಾಡಲಾಗಿದೆ. ಅಸಂಗತವಾದ ವರ್ತುಲಾಕಾರ ಪ್ರವಣ ತತ್ವವನ್ನು ಆಧರಿಸಿದೆ. ಅನುಭೋಗವನ್ನು ಅಲಕ್ಷ್ಯ ಮಾಡಲಾಗಿದೆ. ಬಂಡವಾಳಶಾಹಿಯ ಪ್ರಕ್ರಿಯೆ ಅಪ್ರಾಯೋಗಿಕವಾದದ್ದು. ಜನಸಂಖ್ಯಾ ಬೆಳವಣಿಗೆಯ ಪರಿಣಾಮದ ಅಲಕ್ಷ್ಯವನ್ನು ಮಾಡಲಾಗಿದೆ ಎಂಬುದು ಈ ಸಿದ್ಧಾಂತದ ಪ್ರಮುಖವಾದಂಥ ಟೀಕೆಗಳು ಆಗಿವೆ. ಇಷ್ಟು ವಿದ್ಯಾರ್ಥಿಗಳೇ ಶುಂಪೀಟರ್ನ ಸಿದ್ಧಾಂತದ ಪ್ರಮುಖ ಅಂಶಗಳು ಮತ್ತು ಟೀಕೆಗಳು ಆಗಿವೆ. ಇನ್ನು ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ thank you, ನಮಸ್ಕಾರ.